ಊರಾಗಂತೂ ನೀ ಸಾಲಿ ಸರಿ ಕಲೀಲಿಲ್ಲ. ಇಲ್ಲಾರ ಟೀಚರ್ ಏನಾರ ಹೇಳ್ಕೊಡ್ತಾರ, ಚಲೋತ್ನ್ಯಾಗ ಕಲಿ. ದರಿದ್ರ ನನ್ನ ಮಗನ.
ರೀ, ಮೊದ್ಲು ಮಕ್ಳ ಮುಂದೆ ಸರಿಯಾಗಿ ಮಾತಾಡೋದನ್ನ ಕಲೀರಿ. ನೀವು ಮಾತಾಡೋದನ್ನ ನೋಡಿ ಮಕ್ಳು ಕಲಿತಾರೆ. ಏನ್ರಿ ಅದು ಮಾತಾಡೋದು?
ಮೇಡಮ, ಅಲ್ಲಿ ನಮ್ಮ ಅಜ್ಜ ನಮ್ಮ ಅಪ್ಪನ್ ಬೈತಿದ್ನ್ರಿ, ನಮ್ಮಪ್ಪ ನಾನು ಬೇಯಕತ್ತೀನ್ರಿ, ಮತ್ತೆ ನಾನು ಇವನಿಗೆ ಬೈತೀನ್ರಿ. ಇವೇನು ಕಮ್ಮಿ ಮಗದನ ತಿಳ್ಕೊಂಡ್ರೇನ್ರಿ? ನನಗ ಬೈತೇನ್ ನೋಡ್ರಿ.
ತಂದೆ ತಾಯಿ ನೋಡಿನೇ ಮಕ್ಳು ಕಲಿಯೋದು. ಮೊದ್ಲು ನೀವು ಸರಿಯಾಗಿದ್ದು ಮಕ್ಳಿಗೆ ಹೇಳ್ಕೊಡ್ಬೇಕು. ನೀವ್ ಹಾಗ್ ಮಾತಾಡಿದ್ರೆ?
ಆಯ್ತು ಬಿಡ್ರಿ ಮೇಡಮ್, ಇನ್ ಮ್ಯಾಕ್ ಮಾತಾಡಗಲ್ಲ, ಬರನ್ರಿ.
ಯಪ್ಪ, ನನ್ನ ಬುಕ್ಕ ಎಲ್ಲಿಟ್ಟುವ?
ಅದ್ರಾಗ ಐತ್ ನೋಡ ಇವ್ನವ್ನ ಮಬ್ ನನ್ನ ಮಗನ. ಇವ್ನವ್ನು ಹಿಂಗ್ಯಾಕ್ ನಗಾಕತ್ತೀವಿ?
ಸರಿಯಾಗಿ ಮಾತಾಡ್ರಿ ಅಂತ ಇವಾಗಿನೂ ಹೇಳಿದ್ರಿ ಏನ್ರಿ?
ಇಲ್ರಿ, ಅಭ್ಯಾಸ ಆಗ್ಬಿಟ್ಟೈತಿ. ಈ ಒಟ್ಟು ಒಟ್ಟು ಮಾತಾಡಗಲ್ ಬಿಡ್ರಿ.
ನೀವಂತೂ ಸರಿ ಹೋಗಲ್ಲ. ಪರಶುರಾಮ್, ಆದಿತ್ಯನ್ ಜೊತೆ ಸ್ವಲ್ಪ ಹುಷಾರಾಗಿರು. ಆದಿತ್ಯ, ನೀನೇನಾದ್ರೂ ಸ್ಕೂಲ್ ಬಿಟ್ಟು ಬೆಂಗಳೂರು ಸುತ್ತಕ್ಕೆ ಏನಾದ್ರೂ ಕರ್ಕೊಂಡೋದ್ರೆ ಸರಿ ಇರಲ್ಲ, ಸರಿನಾ? ಮಕ್ಳೇ, ಬುಕ್ ತೆಗಿರಿ. ಏ.
ಲೇ ಆದಿ, ಲೇ ನಿಂತ್ಕ ಲೇ ಆದಿ, ಯಾಕೆ ನನ್ ಮಾತಾಡ್ಸ ಇಲ್ಲ?
ಸುಮ್ಕಿರ್ಲೆ, ಟೀಚರ್ ಹೇಳಾರಿಲ್ಲ, ನಾನು ಭಾಳ ಕೆಟ್ಟೋದಿ, ನನ್ನ ಜೊತೆ ಮಾತಾಡ್ಸ್ಕೊಡೋ.
ಅಯ್ಯೋ, ಏನ್ ಹೇಳ್ತೆ, ನನ್ನ ಕೆಟ್ಟೋದು ಎಲ್ಲೇ ನೀನು? ಬಾಲೇ, ಅವ್ರ ಬಗ್ಗೆ ಅದಕ್ಕೆ ತಲೆ ಕೆಡಿಸಿ ನಿನ್ ನಿನ್ ಬಗ್ಗೆ ಅವ್ರಿಗೆ ಗೊತ್ತಿದ್ರ ಅವ್ರ ಅದಕ್ಕೆ ಇಲ್ಲಿ ಬರ್ತಿದ್ರು. ಅಲ್ಲೆಲ್ಲಾರು ಗೌರ್ಮೆಂಟ್ ಸ್ಕೂಲ್ ಹೋಗೋದ್ರ ಹತ್ತು ಸಾವಿರ ರೂಪಾಯಿ ಕಾಲ ಇಲ್ಲಿಗೆ ಬರ್ತಿದ್ರು. ನಾನೇನು ಹೇಳ್ತೆ?
ಲೇ ಪರ್ಸನ್, ಟೀಚರು ಭಾಳ ಸ್ಟ್ರಿಕ್ಟ್ ಅದಾರ. ಅವ್ರ ಏನೇ ಕೇಳಿದ್ರು ಸರಿ ಉತ್ತರ ಹೇಳ್ಬೇಕು ನೋಡ್ಲೆ.
ಏ ನಿನ್ನ ಹೇಳ್ತೆ, ಅವ್ರದಂತ ತಲೆ ಕಡ್ದಂತೆ ಬಾ. ಅವಂತವ್ರನ್ನೆಲ್ಲ ಎಷ್ಟು ನೋಡಿಲ್ಲ ನಮ್ಮ ಊರ ನಾನು.
ಬರೀ ಇದನ್ನ ಹೇಳ್ತೀನಿ ನೋಡ್ಲೆ, ಹೆಂಗೈತ್ ನಮ್ಮ ಮನಿ?
ಭಾರಿ ಐತಪ್ಪ, ಮಸ್ತ್ ಐತಿ.
ನಮ್ ಬ್ಯಾಗ್ ಇಟ್ಟು ಬರ್ತೀನಿ ಹೋಗಿ.
ಈ ಪರಿವಾಳ ಮಸ್ತ್ ಅದಾವಲ್ಲ ಅದೇ ಇವರಲ್ಲಿ ಪರಿವಾಳ.
ನಾನು ನಮ್ಮಪ್ಪ ಕೊಡ್ಸೇನ್ಲೆ.
ಇವ್ ಹಂಗಾರ ನಿಮ್ಮ ನಿನ್ನ ಜೀವದ ನಾಳೆ.
ನಾ ಒಬ್ಬತ್ತ ಮಗ ಅದೀನಲ್ಲ, ಅದಕ್ಕ.
ಮಗನ ಮತ್ ನಾವೇನ್ ಐವತ್ ಜನ ಅದೀವನು? ನಾನು ಒಬ್ನ ಮಗ ಇರೋದು. ಅವನು ನಮ್ಮಪ್ಪ ಒಂದ್ ರೂಪಾಯಿ ಕೊಡಿಯಪ್ಪ ಅಂದ್ರ ಕೊಡಾಕ್ ಒಂದ್ ವರ್ಷ ಮಾಡ್ತಾನ ಅವನು. ಅವನು ಓಟಿ ಕುಡಿಯಾಕ ಕಬಾಬ್ ತಿನ್ನಕ ಕಷ್ಟ ಅಂತ ರೊಕ್ಕ ಇರೋದು.
ಏ, ಅದನ್ನೆಲ್ಲ ತಲೆ ಕೆಡ್ಸ್ಕೊಬಿಡು ಬಿಡು. ನಿಮ್ಮ ಮನೆ ಎಲ್ಲ ಐತ್ಲೆ?
ಏ, ನಮ್ಮನೆ ತೋರ್ಸ್ತೀನಿ ಬಾಲೆ. ಹೌದು ಆದಿ, ನಿಮ್ಮ ದೂರ ಹೋದ್ಲೆ?
ಹ? ನಮ್ದಾ ಹೊಸಪೇಟೆ ಕುಲ್ಗಮ್ಮ.
ಹಾ, ಹೊಸ್ಪೇಡ್ತ ಕುಲಿಯಮ್ಮ. ಅಯ್ಯೋ, ನಮ್ಮ ಮನೆ ದೇವ್ರ ಲೇಕಿ ವರ್ಷ ಎರಡು ಭೇಟಿ ಮಾಡ್ತೀವಿ ನಾವ್ ಅಲ್ಲಿ.
ಹೌದೇನು?
ಹ್ಮ್.
ಅಲ್ಲೇ ಹಂಗಂದ್ರೆ ನಿಮ್ದು ಯಾವ ಊರ್ಲೆ?
ನಮ್ಮದ ಇಂದೂರ್ ತಾಲೂಕ್ ದಡಸುಗೂರ್, ರಾಯಚೂರ್ ಜಿಲ್ದಾಗ.
ಅದೆಲ್ಲ ಬರುತ್ತಲೆ?